ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಿರೋ ಟಾಪಿಕ್ಕು Self-Talk. Self ಅಂದರೆ ನಮ್ಮ ಜೊತೆ, ಟಾಕ್ ಯಾವ ಥರ ಮಾತಾಡ್ತೀವಿ ಅಂತ. ಬೇರೆಯವರು ನಮ್ಮ ಜೊತೆ ಹೇಗೆ ಮಾತಾಡ್ತಾರೆ ಅನ್ನೋಕ್ಕಿಂತ ನಾವು ನಮ್ಮ ಜೊತೆ ಹೇಗೆ ಮಾತಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು. ಬೇರೆಯವರು ಸಾವಿರ ಹೇಳಲಿ, ಬಟ್ ನಾವು ನಮಗೆ ಯಾವ ಥರ ಹೇಳ್ತೀವಿ, ಯಾವ ಥರ ಮಾತಾಡಿಸ್ತೀವಿ ಅನ್ನೋದು ತುಂಬ ಮಹತ್ವವಾಗಿರೋದು. ಏನಕ್ಕೆ ಅಂದರೆ ನಮ್ಮ ಸೆಲ್ಫ್ ಟಾಕು ನೆಗೆಟಿವ್ ಆಗಿತ್ತು ಅಂತ ಅಂದರೆ ನಮಗೆ ನೆಗೆಟಿವ್ ಫೀಲಿಂಗ್ ಜಾಸ್ತಿ ಆಗ್ತಿರುತ್ತೆ. ನಮ್ಮ ಸೆಲ್ಫ್ ಟಾಕು ಪಾಸಿಟಿವ್ ಆಗಿತ್ತು ಅಂತ ಅಂದರೆ ನಮಗೆ ಪಾಸಿಟಿವ್ ಫೀಲಿಂಗ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೇನು ಹೇಳೋದು ಅಂತ ಅಂದರೆ, ಆದಷ್ಟು ಪಾಸಿಟಿವ್ ಸೆಲ್ಫ್ ಟಾಕನ್ನು ಕಲ್ಟಿವೇಟ್ ಮಾಡಿ. ಇದಕ್ಕೆ ನೀವು ಮಾಡಬೇಕಿರೋದು ಏನಪ್ಪ ಅಂತ ಅಂದರೆ ಅಬ್ಸರ್ವೇಷನ್. ಯಾವುದೇ ಸಿಚುವೇಶನಲ್ಲಾಗಲಿ ನಿಮಗೆ ಅನ್ಕಂಫರ್ಟಬಿಲಿಟಿ ಫೀಲ್ ಆಗ್ತಿದೆ ಅಂದರೆ ಆವಾಗ ನೀವು ಅಬ್ಸರ್ವ್ ಮಾಡಿ ನಿಮ್ಮನ್ನು. ನೀವು ನಿಮ್ಮ ಜೊತೆ ಪಾಸಿಟಿವ್ ಆಗಿ ಮಾತಾಡ್ತಿದ್ದೀರೋ ನೆಗೆಟಿವ್ ಆಗಿ ಮಾತಾಡ್ತಿದ್ದೀರೋ ಅಂತ. ಮೋಸ್ಟ್ ಆಫ್ the time ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇನೋ ನೆಗೆಟಿವ್ ಆಗಿ ಮಾತಾಡ್ತಿರ್ತೀವಿ. ಆ ನೆಗೆಟಿವ್ ಆಗಿ ಮಾತಾಡ್ತಿರೋದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಬೇಕು. ಸೆಲ್ಫ್ ಟಾಕನ್ನ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆಯಿತು ಅಂತ ಅಂದರೆ ನೀವು ಯೋಚನೆ ಮಾಡೋ ರೀತಿ ಆಗಲಿ, ನೀವು ಮಾತಾಡೋ ರೀತಿ ಆಗಲಿ ಎಲ್ಲದೂ ಚೇಂಜಸ್ ಆಗತ್ತೆ. ಮೈಂಡ್ಸೆಟ್ ಬಗ್ಗೆ ನಿಮಗೇನಾದ್ರು ಕಲಿಬೇಕು ಅಂತ ಅನಿಸಿದರೆ DM ಮಾಡಿ ಮೈಂಡ್ಸೆಟ್ ಅಂತ 1-on-1 call link ಕಳಿಸ್ತೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.